ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಿಜಿಎಸ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ನಗನೂರು ಸಮುದಾಯ ಆರೈಕೆಗೆ ಬದ್ಧತೆ, ಸೇವಾ ಸಾಧನೆಗಳು. ಬಿಜಿಎಸ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಎನ್ಎಎಸಿ ಎ ಪ್ಲಸ್ ಮಾನ್ಯತೆ ಪಡೆದ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಪ್ರಮುಖ ಘಟಕವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಲ್ಲಿ ವೈದ್ಯಕೀಯ ಶಿಕ್ಷಣ, ರೋಗಿಗಳ ಆರೈಕೆ ಮತ್ತು ಸಮುದಾಯದ ಆರೋಗ್ಯ ತಲುಪುವಿಕೆಯಲ್ಲಿ ಮಹತ್ವದ ಮೈಲಿಗಲ್ಲನ್ನ ಸಾಧಿಸಿದೆ. ಈ ಸಂಸ್ಥೆಗಳು ಬಹುಶ್ರೇಣಿಯ ಪ್ರಾಯೋಗಿಕ ತರಬೇತಿಯನ್ನ ಒದಗಿಸುವುದಲ್ಲದೆ ಸಮುದಾಯದ ಸೇವೆಯನ್ನ ಆರೋಗ್ಯ ಶಿಕ್ಷಣದ ಮೂಲಭೂತ ಮೌಲ್ಯವಾಗಿ ಅಳವಡಿಸಿಕೊಂಡು ಬಂದಿದೆ. ಆರುನೂರ ಮೂವತ್ತು ಹಾಸಿಗೆಗಳುಳ್ಳ ಆಸ್ಪತ್ರೆಯಿಂದ ಒಂಬೈನೂರ ಮೂವತ್ತು ಹಾಸಿಗೆಗಳ ಬಹು ವಿಶೇಷ ಆಸ್ಪತ್ರೆಯಾಗಿ ಬಿಜಿಎಸ್ ಎಂಸಿಎಚ್ ವಿಸ್ತರಿಸಿದೆ ಮತ್ತು ಈ ಸೇವೆಗಳನ್ನ ಒದಗಿಸ್ತಾ ಬಂದಿದೆ.
ಈ ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಒಂದು ಬೆಂಗಳೂರು ಕ್ಯಾಂಪಸ್ನ ಉದ್ಘಾಟನೆ, ಹೆಲ್ತ್ ಕೇರ್ ಸರ್ವಿಸಿಗೆ ಮೆಡಿಕಲ್ ಸರ್ವಿಸಸ್ನ ಒಂದು ಕ್ಯಾಂಪಸ್ಸನ್ನು ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಬಿ ಜಿ ನಗರ ಬೆಳ್ಳೂರು ಕ್ರಾಸ್ನಲ್ಲಿ ಆದಿಚುಂಚನಗಿರಿ hospital ಇರ್ಬೋದು, ವಿಶ್ವವಿದ್ಯಾನಿಲಯ ಇರ್ಬೋದು, ಬೇಕಾದಷ್ಟು ಶೈಕ್ಷಣಿಕ ಸಂಸ್ಥೆಗಳಿದೆ. ಇದೊಂದು ಹೊಸದ ಹೊಸದಾಗಿ ವಿನೂತನವಾದಂಥ ಕ್ಯಾಂಪಸ್ಸನ್ನು ಒಂದು ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಇವತ್ತು ಆಹ್ವಾನಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾನೆಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರೆಸ್ಸು ಮತ್ತು ಪ್ರಿಂಟ್ ಮೀಡಿಯಾ ಹಾಗೂ ಬೇರೆ ಬೇರೆ ವಿಧದ ಮಾಧ್ಯಮದ ಮಿತ್ರರಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರವನ್ನು ಕೇಳ್ಕೊಳ್ತಿದ್ದೇನೆ. ಉಳಿದ ವಿಷಯವನ್ನು ನಮ್ಮ ವೈಸ್ ಚಾನ್ಸಲರ್ ಆದಂಥ ಶ್ರೀ ರಮೇಶ್ ಶೇಖರ್ ಅವರು ತಮಗೆ ತಿಳಿಸ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ, ಶುಭ ಮುಂಜಾನೆ, ಜೈ ಶ್ರೀ ಗುರುದೇವ್. ನಾನು ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವೆಲ್ಲ ಇಲ್ಲಿ ನೆರೆ ನೆರೆದಿದ್ದೇವೆ. ಏತಕ್ಕೆ ಅಂತ ಕೇಳಿದ್ರೆ, ನಿಮಗೆ ಗೊತ್ತಿದ್ದಂಗೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪುರಾತನ ಇತಿಹಾಸ ಸಾವಿರದ ಎಂಟುನೂರು ವರ್ಷದಿಂದ ಇದೆ ಅಂತ ಎಲ್ಲರಿಗೂ ತಿಳಿದಿದೆ. ಜೊತೆಗೆ ದಿವ್ಯ ಸಂಸ್ಕೃತಿ ಅಂದರೆ ಆಗಿನ ಕಾಲದಿಂದಲೂ ಜನರಿಗೆ ಕಳಿಕಳಿಯಿಂದ ಸರ್ವಿಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲೇ ಬಂದು ಈಗ ನಮ್ಮ ಎಪ್ಪತ್ತೊಂದನೇ ಮಹಾಪೂಜ್ಯರಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಐವತ್ತು ವರ್ಷದ ಹಿಂದೆಯೇ ಈ ಕಾನ್ಸೆಪ್ಟ್ ಆಫ್ ಎಜುಕೇಷನ್ ಅನ್ನೋದನ್ನು ತಂದರು. ನಿಮಗಿಲ್ಲಿ ಒಂದು ಸಣ್ಣದು ಹೇಳ್ತೀನಿ, ಏನಂದರೆ ನೈನ್ ಆಫರಿಂಗ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಒಂಬತ್ತು ಲೆವೆಲ್ನಲ್ಲಿ ಈಗ ನಾವು ಎಸ್ ಡಿ ಜಿ ಅಂತ ಹೇಳ್ತೀವಿ, ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ ಡಬ್ಲ್ಯೂ ಎಚ್ ಇಂದಾಗಲಿ ಯಾವುದೇ ದೇಶದಲ್ಲೂ ಇವು ಹದಿನೇಳು ಡೆವಲಪ್ಮೆಂಟ್ ಗೋಲ್ನ ಬಹಳ ಚೆನ್ನಾಗಿ ನಡೆಸಬೇಕು ಅಂತಿದ್ದಾರೆ. ನಮ್ಮ ಮಹಾಸ್ವಾಮೀಜಿಯವರು ಐವತ್ತು ವರ್ಷದಿಂದನೇ ಅದನ್ನು ಯೋಚನೆ ಮಾಡಿದ್ರು.
ಏನಂದರೆ ನಾವಿವಾಗ ಎಜುಕೇಷನ್ ಆಗಲಿ, ಈಕ್ವಿಟಿ ಫಾರ್ ಜೆಂಡರ್ ಎಕ್ಸೆಟ್ರಾ ನಾವೇನೇನೋ ಹೇಳ್ತೀವಲ್ಲ, ಅದನ್ನು ಆಗಲೇ ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿ ಅನುಷ್ಠಾನಕ್ಕೂ ತಂದಿದ್ದರು. ಏನು ನೈನ್ ಏಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಆ ಇಂದ ಕನ್ನಡದಲ್ಲಿ ಹೇಳ್ತೀವಿ. ಅನ್ನ, ಫುಡ್, ಎಜುಕೇಷನ್ ಅಂತ ಹೇಳ್ತೀವಲ್ಲ, ಆರೋಗ್ಯ, ಹೆಲ್ತ್, ಆ ಥರ ಅದನ್ನು ಐವತ್ತು ವರ್ಷದಿಂದನೇ ಅವರು ಅದನ್ನು ಸಾಕ್ಷಾತ್ಕರಿಸಿ ಅದನ್ನು ನಡ್ಸ್ಕೊಂಡ್ಬಂದಿದ್ದೀವಿ. ಅದನ್ನು ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿಂದ ಈಗ ಆದಿಚುಂಚನಗಿರಿ ಯೂನಿವರ್ಸಿಟಿಯಿಂದ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ರೂವಾರಿಯಾದವರು ಯಾರು ಅಂತ ಹೇಳಬೇಕು ಅಂದರೆ ಇಲ್ಲಿ ಸ್ಮರಿಸ್ಕೊಳ್ಳೇಬೇಕು, ನಮ್ಮ ಘನತೆವೆತ್ತ ಕುಲಾಧಿಪತಿಗಳಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನ ಮಹಾ ನಿರ್ಮಲಾನಂದನ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಅವ್ರ ಹೆಸರು ಹೇಳಕ್ಕೆ ಹೋದ್ರೇ ಒಂದು ಸಲ ಮೈ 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 ಮನಸ್ಸಲ್ಲೆಲ್ಲ ಒಂಥರ ಜುಮ್ ಅಂತ ಹೇಳುತ್ತೆ. ಅದರಿಂದ ನಡೆಯುತ್ತೆ. ಯಾಕೆಂದರೆ ನಾನು ಮೂರು ಮೂರು ವರ್ಷ ವರ್ಷ ಮೂರುವರೆ ವರ್ಷದಲ್ಲಿ ಹಿಂದೆ ಇಲ್ಲಿಗೆ ಬಂದಾಗ, ಕುಲಪತಿಯಾಗಿ ಬಂದಾಗ ನನ್ನ ಅವರ ಒಡನಾಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಅವರು only is not just a religious head, is not a spiritual ರೂವಾರಿ ಅಂತ ಹೇಳ್ತೀವಲ್ಲ, he doesn't only spread spirituality and religion, is an extremely scientific person. ವೈಜ್ಞಾನಿಕವಾಗಿ ಬಹಳಷ್ಟು ಯೋಚನೆ ಮಾಡೋ ಮನುಷ್ಯರಾಗಿದ್ದಾರೆ. ಅವರ ದೂರದೃಷ್ಟಿಯಿಂದ ಇವತ್ತು ನಮ್ಮ ಯೂನಿವರ್ಸಿಟಿ ಬರೀ ಆರು ಆರೂವರೆ ವರ್ಷದಲ್ಲಿ ಒಂದು ಎಸ್ಟಾಬ್ಲಿಷ್ಡ್ ಯೂನಿವರ್ಸಿಟಿಯಾಗಿ ಪರಿವರ್ತನೆ ಆಗೋಗಿದೆ. ಈ ಯೂನಿವರ್ಸಿಟಿಗೆ ಹೇಳಬೇಕು ಅಂದರೆ ನಿಮಗೆಲ್ಲ ಗೊತ್ತು, ಬಿ ಜಿ ನಗರದಲ್ಲಿ ಅರವತ್ತೇಳು ಎಕರೆಯಲ್ಲಿ ನಮ್ಮ ಯೂನಿವರ್ಸಿಟಿ ಕೆಲಸ ನಡೆಸ್ತಾ ಇದೆ. ಮಲ್ಟಿ ಫ್ಯಾಕಲ್ಟಿ ಯೂನಿವರ್ಸಿಟಿ ಅಂತ ಹೇಳ್ತೀವಿ. ಅಂದರೆ ಕೆಲವು ಯೂನಿವರ್ಸಿಟಿಗಳಲ್ಲಿ ಬರೀ ಮೆಡಿಕಲ್ ಎಂಜಿನಿಯರಿಂಗ್ ಇರ್ಬೋದು, ಇನ್ನು ಕೆಲವು ಯೂನಿವರ್ಸಿಟಿಯಲ್ಲಿ ಕಾಮರ್ಸ್ ಎಲ್ಲ ಇರ್ಬೋದು. ನಮ್ಮ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಸನ್ ಆಗಲಿ, ಎಂಜಿನಿಯರಿಂಗ್ ಆಗಲಿ, ನರ್ಸಿಂಗ್ ಆಗಲಿ, ಫಾರ್ಮಸಿ ಆಗಲಿ, ಎಜುಕೇಷನ್ ಆಗಲಿ, ಹಾಗೆ multi faculty. It's truly a university by definition. ಎಲ್ಲ ಎಜುಕೇಷನ್ನು ಕೊಡ್ತಾ ಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಹೇಳಬೇಕು ಅಂದರೆ ಎ ಹೆಚ್ ಆದಿಚುಂಚನಗಿರಿ hospital ಅಂತ ಹೇಳ್ತೀವಲ್ಲ, ಎ ಹೆಚ್ ಅನ್ನೋದನ್ನು ಒಂದು ಮಾತಾಡಲೇಬೇಕು. ನಮ್ಮ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ ಏಮ್ಸ್ ಅಂತ ಹೇಳೋದು ಮೂವತ್ತೆಂಟು ವರ್ಷದಿಂದ ಕೆಲಸ ನಡೆಸ್ಕೊಂಡ್ಬಂದಿದೆ. ಅದಕ್ಕೆ ಅನುಭೂತವಾಗಿ ನಮ್ಮ ಮೆಡಿ ಹಾಸ್ಪಿಟಲನ್ನು ನಡ್ಕೊಂಡು ಹೋಗ್ತಿತ್ತು. ಇವಾಗ ಮೂರು ನಾಲ್ಕು ವರ್ಷದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ನಾವು ಶುರು ಮಾಡಿದ್ದೇವೆ. ಇದನ್ನ ವಿಚಾರವನ್ನು ನಿಮಗೆ ನಾನು ಹೇಳಲೇಬೇಕು. ಯಾತಕ್ಕೆ ಅಂದರೆ ಇದನ್ನು ನಮ್ಮ ಸ್ವಾಮೀಜಿಯವರು ಬಹಳಷ್ಟು ಯೋಚನೆ ಮಾಡಿ ನಮ್ಮ ಜೊತೆ ಚರ್ಚೆ ಮಾಡಿ ಮುಂದಕ್ಕೆ ತಂದಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತು, ಬಿಸ್ನೆಸ್ನಲ್ಲಿ ಬಿ ಆ್ಯಂಡ್ ಬಿ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಬಿಸ್ನೆಸ್ ಟು ಬಿಸ್ನೆಸ್, ನನ್ನ ಬಿಸ್ನೆಸ್ಸಿಂದ ನಿಮ್ಮ ಬಿಸ್ನೆಸ್ಸಿಗೆ ಮಾಡಬೇಕು ಅಂತ. ಹ್ಯೂಮನ್ ರಿಸೋರ್ಸ್ನಲ್ಲಿ ಬಿ ಎನ್ ಬಿ ಅಂತಿದೆ, ಬ್ರಿಂಗ್ ಎ ಬಡ್ಡಿ, ನಿಮ್ಮ ಸ್ನೇಹಿತರನ್ನ ನಿಮ್ಮ ಜೊತೆ ಕರ್ಕೊಂಬಂದು ಕೆಲಸ ಮಾಡಿಸಿ ಮುಂದಕ್ಕೆ ನಡೀರಿ ಅಂತ. ನಮ್ಮ ಸ್ವಾಮೀಜಿಯವರು ಯೋಚನೆ ಮಾಡಿದ್ದು Bangalore to B G Nagar, B and B ಅಂದರೆ ಬೆಂಗಳೂರಿನಲ್ಲಿ ನೂರು ರೂಪಾಯಿ ಖರ್ಚಾದರೆ, ಒಂದು ಕಾಯಿಲೆನ ಯೋಚನೆ ಕಾಯಿಲೆನ ಗುಣಪಡಿಸ್ಕೋಬೇಕಾದ್ರೆ ನೂರು ರೂಪಾಯಿ ಖರ್ಚಾದರೆ, ನಮ್ಮಲ್ಲಿ ಅದೇ ಸೌಲಭ್ಯಗಳನ್ನು ಮೂವತ್ತು ನಲ್ವತ್ತು ರೂಪಾಯಿನಲ್ಲಿ ಮಾಡಬಹುದಾ ಅಂತ ಕೇಳಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಇದು ಹೆಮ್ಮೆ ಅಂತ ಹೇಳ್ಕೊತಾ ಇದ್ದೀನಿ ನಾನು. The so called B N B Bangalore to B G Nagar ಎಲ್ಲ ಎಷ್ಟು ಚೆನ್ನಾಗಿ ನಡೆದಿದೆ ಅಂದರೆ, ಡಿಸೆಂಬರಿಂದ ಇಲ್ಲಿವರೆಗೂ ನಾವು ಬಹಳಷ್ಟು ರೀನಲ್ ಪ್ಲಾಂಟ್ ಟ್ರಾನ್ಸ್ಪ್ಲಾಂಟ್ ಅಂತೀವಲ್ಲ, ಕಿಡ್ನಿಯ ಕಸಿ ಸರ್ಜರಿಯನ್ನು ಮಾಡಿದ್ದೇವೆ. ನ್ಯೂರೋ ನ್ಯೂರೋ ಸರ್ಜರಿ ಅಂತ ಹೇಳ್ತೀವಲ್ಲ, ಹೈವೇನಲ್ಲಿರೋದು ಹೆಡ್ ಇಂಜುರಿ ಆದರೆ ಗೋಲ್ಡನ್ ಅವರ್ ಒಂದು ಗಂಟೆ ಒಳಗೆ ನಾವು ಮಾಡಲಿಲ್ಲ ಅಂದರೆ ರೋಗಿ ಸತ್ತೋಗ್ಬಿಡ್ಬೋದು. ಅದನ್ನು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದೀವಿ. ಈ ನಿಟ್ಟಿನಲ್ಲಿ ಇದೊಂದೇ ಕಡೆ ಆದರೆ ಎಲ್ಲೂ ಬರೋದಿಲ್ಲ ಅಂದ್ಬಿಟ್ಟು ಅವರು ದೂರಾಲೋಚನೆಯಿಂದ, ಅವರ ಸೈಂಟಿಫಿಕ್ ಥಾಟಿಂದ ನಗರೂರಿನಲ್ಲಿ ಇವಾಗ B G S M C H ಅಂತ, B G S medical college and hospital ಅಂತ ಶುರು ಮಾಡಿದ್ದೀವಿ. ಇದೇ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ನಾವು ಅಂತಕೊಂಡಿದ್ದೀವಿ.
ಬಹಳ ಮುಖ್ಯವಾಗಿ ಒಂದು ಹೊಸ ಎಕ್ಸ್ಟೆಂಡೆಡ್ ಸರ್ವಿಸಸ್ ಅಂತ ನಮ್ಮದು hospital, ಮೆಡಿಕಲ್ಲು ಮತ್ತು ನರ್ಸಿಂಗ್ ಕಾಲೇಜು ಸಹ ಅಲ್ಲಿ ಉದ್ಘಾಟನೆ ಆಗ್ತಿದೆ. ಅದರ ಜೊತೆಗೆ ಕಾಲೇಜ್ ಆಫ್ ಫಿಸಿಯೋಥೆರಪಿ ಅದು ಸಹ ಇದೆ. ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ಸು ಬಹಳ ಮುಖ್ಯವಾಗಿ ಈ ಕೋರ್ಸ್ಗಳು ಮೆಡಿಕಲ್ ಕಾಲೇಜಿಗೆ ಹೊಂದ್ಕೊಂಡಿರ್ತಕ್ಕಂಥ ಕೋರ್ಸ್ಗಳು ಅಥವಾ ಕಾಲೇಜು, ಅವುಗಳ ಉದ್ಘಾಟನೆ ಆಗ್ತಿದೆ. ಇವೆಲ್ಲವನ್ನೂ ಬಹಳ ವಿಶೇಷವಾಗಿ ನಾವು ಆ ದಿನ ಆಯೋಜಿಸಿಕೊಂಡಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಇದಕ್ಕೆ ಕೊಟ್ಟು ಕೊಡುವುದರ ಜೊತೆಗೆ ತಾವು ಸಹ ಬೆಂಗಳೂರಿಗೆ ಹತ್ತಿರ ಇರೋದ್ರಿಂದ ತಾವೆಲ್ಲರೂ ಆ ದಿನ ಬಂದು ಆ ಸಮಾರಂಭದ ಒಂದು ವಿಶೇಷತೆಯನ್ನು ಜನಸಾಮಾನ್ಯರಿಗೆ ತಿಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.
ಮಾಡ್ತಾರೆ. ಅವರ ಯೋಚನೆ it should reach common man ಅಷ್ಟೇ, ಎಲ್ಲರೂ ಮೇಲಕ್ಕೆ ಬರಬೇಕು, ಯಾವ ಕ್ಯಾಸ್ಟ್ ಕ್ರೀಡ್ ಕಲರ್ ಯಾವುದೂ ಇಲ್ಲದೆ ಎಲ್ಲರೂ ಮೇಲಕ್ಕೆ ಬರಬೇಕು ಅನ್ನೋ ಆಶಯದಲ್ಲಿ ಶುರು ಮಾಡಿ. ನಾವು ಹೇಳ್ತೀವಲ್ಲ, ಆಯುರ್ವೇದ ಅನ್ನೋದು ಸೈನ್ಸ, ನಿಜವಾಗ್ಲೂ ದೊಡ್ಡ ಸೈನ್ಸ್. ಹೆಜ್ಜೆ ತಗೊಳ್ತಾ ಇರೋದು ಇಂಟಿಗ್ರೇಟಿವ್ ಮೆಡಿಸಿನ್ ಅಂತ. ಬರೀ ಮಾಡರ್ನ್ ಮೆಡಿಸಿನ್ ಅಲ್ಲ, ಆಯುರ್ವೇದ ಅಲ್ಲ, ನ್ಯಾಚುರೋಪತಿ, ಯೋಗ ಅಲ್ಲ, ಎಲ್ಲವನ್ನೂ ಸೇರಿ ಇಂಟಿಗ್ರೇಟಿವ್ ಮೆಡಿಸಿನ್ ಮಾಡಬೇಕು ಅನ್ನೋದನ್ನ ಅವರ ಆಶಯ. ಇದು ಮುಂದಕ್ಕೆ ಖಂಡಿತವಾಗಿಯೂ ಆಗುತ್ತೆ ಅಂತ ನನ್ನದು ಅಭಿಪ್ರಾಯ. ನಮ್ಮ ನಗರೂರು ಕ್ಯಾಂಪಸ್ ಅಂತ ಮಾಡಿದ್ದೇವೆ. ಅಲ್ಲಿ B G S M C H ಅಂತ B G S medical college and hospital inauguration ceremony ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಸ್ಪಿರಿಚುವಲ್ ಲೀಡರ್ಸ್ ಬಹಳಷ್ಟು ಜನ ಬರ್ತಾರೆ.
ಪೊಲಿಟಿಕಲ್ ಲೀಡರ್ಸ್ ಅಂತ ಹೇಳಬಾರ್ದು, ಲೀಡರ್ಸ್ ಆಫ್ ಏನು ನೇಷನ್ ಅನ್ನೋದಕ್ಕೆ ಅವರು ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶ್ರೀ ಅಮಿತ್ ಶಾ ಜಿ ಅವರು ಚೀಫ್ ಗೆಸ್ಟ್ ಆಗಿ ಇನಾಗ್ರೇಷನ್ ಬರ್ತಾರೆ. ಜೊತೆಗೆ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ರಾಜ್ಯದ ಮಂತ್ರಿಗಳೆಲ್ಲರೂ ಬರ್ತಿದ್ದಾರೆ. ಮುಖ್ಯ ಆಬ್ಜೆಕ್ಟಿವ್ ಅಂತ ಹೇಳಬೇಕು ಅಂದರೆ, ಈಗ ಮೆಡಿಕಲ್ ಕಾಲೇಜ್ ನಡೆಸೋಣ, ಎಲ್ಲರಿಗೂ ಡಾಕ್ಟರ್ ಮಾಡಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ high level of medical assistance, health assistance to a common man ತರಬೇಕು ಅನ್ನೋದು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು, ಚಾನ್ಸಲರ್, ಹಾನರಬಲ್ ಚಾನ್ಸಲರ್ ಅಂತ ಹೇಳ್ತೀವಲ್ಲ, ಅವರ ಯೋಚನೆ. ಯಾತಕ್ಕೆ ಅಂದರೆ ಇವತ್ತು ಒಂದು ಸೀರಿಯಸ್ ಹೆಲ್ತ್ ಕಾನ್ಸಿಕ್ವೆನ್ಸ್, ಕಾ ಏನು ಒಂದು ಸಲ ಒಂದು ಗಂಭೀರವಾದ ಹೆಲ್ತ್ ಕಾನ್ಸಿಕ್ವೆನ್ಸ್ ಅಂತ ಹೇಳ್ತೀವಲ್ಲ, ಹಾರ್ಟ್ ಅಟ್ಯಾಕ್ ಆಗಲಿ, ಏನಾದರೂ ಸೀರಿಯಸ್ ಸರ್ಜರಿ ಆಗಲಿ, ಒಂದು ಸಲ ಅಡ್ಮಿಟ್ ಆಗಿಬಿಟ್ರೆ ಫೈನಾನ್ಷಿಯಲಿ ಬಹಳಷ್ಟು ನೊಂದು ಬಿಡ್ತಾರೆ ಜನಗಳು. ಅದನ್ನು ಹೇಗೆ ನಾವು ಹೆಲ್ಪ್ ಮಾಡ್ಬೋದು ಅಂತ ಮಾಡಿ ಈಗ ಹಾಸ್ಪಿಟಲ್ಗಳನ್ನು ಶುರು ಮಾಡಿದ್ದೀವಿ. ಬಿ ಜಿ ಎಸ್ ನಮ್ಮ ಎ ಎಚ್ ಅಂತ ಬಿ ಜಿ ನಗರದಲ್ಲಿ ಮುಂಚೆಯಿಂದ ಬಹಳ ವರ್ಷದಿಂದ ಇದೆ. ಇವಾಗ ಸೂಪರ್ ಸ್ಪೆಷಾಲಿಟಿ hospital ಮಾಡಿ ನ್ಯೂರೋ ಸರ್ಜರಿ ಆಗಲಿ, ಪ್ಲಾಸ್ಟಿಕ್ ಸರ್ಜರಿ ಆಗಲಿ, ಕಾರ್ಡಿಯಾಲಜಿ ಆಗಲಿ and many very very sensitive surgeries, ಜೊತೆಗೆ ರೀನಲ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಕಸಿ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಶುರು ಮಾಡಿ ಬಹಳಷ್ಟು ಮೂವತ್ತು ನಲ್ವತ್ತು ಪರ್ಸೆಂಟ್.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.